ಬಂಧುಗಳೇ, ಎರಡು ದಿನಗಳಿಂದ ಜಿ ಬಿ ವಿನಯ್ ಕುಮಾರ್, ಸಿದ್ದರಾಮಯ್ಯನವರು, ಜಿ ಬಿ ವಿನಯ್ ಕುಮಾರ್, ಜಮೀರ್ ಅಹಮದ್ ಖಾನ್ ಇರುವಂತಹ ಫೋಟೋ ಅಲ್ಲಿ ಶೇರ್ ಆಗ್ತಾ ಇದೆ. ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಮನೂರ್ ಶಿವಶಂಕರಪ್ಪನವರ ನಿಧನದಿಂದ ತೆರವಾದಂತಹ ಕ್ಷೇತ್ರದಲ್ಲಿ ಜಿ ಬಿ ವಿನಯ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಇಂದ ಟಿಕೆಟ್ ಕೊಡಬೇಕು. ಈ ತರವಾದಂತಹ ಒಂದಷ್ಟು ಅಭಿಪ್ರಾಯಗಳು, ಕಮೆಂಟ್ಗಳು, ಪೋಸ್ಟ್ಗಳು ಇನ್ಸ್ಟಾಗ್ರಾಮ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ವಾಟ್ಸ್ಆಪ್ಗಳಲ್ಲಿ ಹರಿದಾಡ್ತಾ ಇದೆ. ಇದು ಸಮುದಾಯದಲ್ಲಿ ಯುವಕರನ್ನ ಬೆಳೆಸುವಂತಹ ಆ ಮನಸ್ಥಿತಿ ಏನಿದೆಯಲ್ಲ, ಅದು ಸಾಮಾನ್ಯ ಜನರಲ್ಲಿದೆ. ನೀವು ಗಮನಿಸಿ ನೋಡಿ, ಜಿ ಬಿ ವಿನಯ್ ಕುಮಾರ್ ಎಂಬ ಯುವಕರನ್ನ, ಒಬ್ಬ ವಿದ್ಯಾವಂತ ಶಿಕ್ಷಕ, ಶಿಕ್ಷಣ ತಜ್ಞರಾಗಿರುವಂತಹ ಜಿ ಬಿ ವಿನಯ್ ಕುಮಾರ್ ಅವರನ್ನ ನಮ್ಮ ರಾಜಕೀಯ ನಾಯಕರುಗಳೆನಿಸ್ಕೊಂಡಿರುವಂತವ್ರು ಅವರ ಮುಂದೆ ಬಳಸ್ಕೊಂಡು ಅವರ ಭವಿಷ್ಯವನ್ನ ರೂಪಿಸ್ಬೇಕಾಗಿತ್ತು. ಭವಿಷ್ಯವನ್ನ ರೂಪಿಸ್ಬೇಕಾಗಿತ್ತು. ನಿನ್ ಜೊತೆ ನಾನು ಇರ್ತೀನಿ, ನನ್ನ ಜೊತೆ ನೀನ್ ಬಾ ಅಂತ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ ಮಾಡ್ಲಿಲ್ಲ. ತಾನು ಹೆಜ್ಜೆ ಇಟ್ಟಿರುವಂತಹ ಸ್ಥಳದಲ್ಲಿ ಮುಳ್ಳನ್ನು ಹಾಕುವಂತಹ ಪರಿಸ್ಥಿತಿ, ಆ ಮುಳ್ಳಿನ ಮೇಲೆ ನಡೆದು ಲೋಕಸಭಾ ಚುನಾವಣೆಯಲ್ಲಿ ನಲವತ್ತೆರಡು ಸಾವಿರದ ಒಂಬೈನೂರ ಎರಡು ಮತಗಳನ್ನ ಗಳಿಸ್ತಾರೆ. ಅಂತಹ ಒಬ್ಬ ಜಿ ಬಿ ವಿನಯ್ ಕುಮಾರ್ ಇವತ್ತು ಇಡೀ ಅಹಿಂದ ವರ್ಗಗಳ ಒಬ್ಬ ಭರವಸೆಯ ನಾಯಕನಾಗಿ ಹೊರಹೊಮ್ಮುತ್ತಾ ಇದ್ದಾರೆ. ಸ್ವಂತ ಶಕ್ತಿಯಿಂದ ಸ್ವಂತ ಶಕ್ತಿಯಿಂದ ಒಬ್ಬ ಅಹಿಂದ ನಾಯಕನಾಗಿ ಹೊರಹೊಮ್ಮುತ್ತಾ ಇರುವಂತದ್ದು. ಯಾವುದೇ ರಾಜಕೀಯ ಪಕ್ಷ ಪಕ್ಷಗಳ ಯಾವುದೇ ರಾಜಕೀಯ ಮುಖಂಡರ ಸಹಕಾರ ಇಲ್ಲ. ಒಬ್ಬ ಜಿ ಬಿ ವಿನಯ್ ಕುಮಾರ್ ಇವತ್ತು ಬೀದರ್ ಔರಾದ್ನಿಂದ ಹಿಡಿದು ಚಾಮರಾಜನಗರ ಕೊಳ್ಳೇಗಾಲದವರೆಗೂ ಮಿಂಚಿನ ಸಂಚಾರ ಮಾಡಿ, ನಾನೂ ಸಹ ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ತಾ ಇದ್ದೀನಿ ಅಂತೇಳಿ ತನ್ನ ತಾನೇ ಪ್ರಮೋಟ್ ಮಾಡ್ಕೊಳ್ತಾ ಇವತ್ತು ಏನು ಅವರು ಶಿಕ್ಷಣ ತಜ್ಞರಾಗಿ ಕೋಚಿಂಗ್ ಗಳನ್ನ ಕೊಡ್ತಾ ಪ್ರಮೋಟ್ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯ, ಈ ಕುರುಬ ಸಮುದಾಯ ಕರ್ನಾಟಕದಲ್ಲಿ the single largest community. ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ನಮ್ಮ ಕಣ್ಮುಂದೆ ಥಟ್ ಅಂತ ಬರೋದು ಜಿ ಬಿ ವಿನಯ್ ಕುಮಾರ್ ಒಬ್ರೇ. ಅಹಿಂದ ವರ್ಗಗಳ ನಾಯಕನಾಗಿ, ಯುವ ನಾಯಕನಾಗಿ ಯಾರಪ್ಪ ಅಂತಂದ್ರೆ ನಮ್ಮ ಕಣ್ಣು ಮುಂದೆ ಬರೋದು ಜಿ ಬಿ ವಿನಯ್ ಕುಮಾರ್ ಒಬ್ರೇ. ಅಹಿಂದಾದಲ್ಲಿ ಸತೀಶ್ ಜಾರಕಿಹೊಳಿ ಇದ್ದಾರೆ, ಜಮೀರ್ ಅಹಮದ್ ಖಾನ್ ಇದ್ದಾರೆ, ಬಹಳಷ್ಟು ಜನ ಇದ್ದಾರೆ. ಆದ್ರೆ ಯುವ ನಾಯಕನಾಗಿ ಮಿಂಚಿನ ಸಂಚಾರ ಮಾಡಿಕೊಂಡು ಈ ಅಹಿಂದ ವರ್ಗಗಳನ್ನ ಮುನ್ನಡೆಸುವಂತಹ ಶಕ್ತಿ ಇರುವಂತಹ, ಪ್ರಜ್ಞೆ ಇರುವಂತಹ, ರಾಜಕೀಯದ ಬಗ್ಗೆ ತಿಳ್ಕೊಂಡಿರುವಂತಹ, ಈ ಏನು ಯುವಕರನ್ನ ಯಾವ ರೀತಿ ತಗೊಂಡು ಹೋದ್ರೆ ಈ ಅಹಿಂದ ವರ್ಗಗಳಿಗೆ ಹಕ್ಕುಗಳನ್ನ ಪಡ್ಕೊಳ್ಬಹುದು ಅನ್ನೋ ಮನಸ್ಥಿತಿ ಇರುವಂತಹ ಒಬ್ಬ ಜಿ ಬಿ ವಿನಯ್ ಕುಮಾರ್ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಕೊಂಡಿದ್ದಾರೆ. ಅವರಿಗೆ ಮಾರ್ಗದರ್ಶಕರಾಗುವಂತವರು ಅಹಿಂದ ವರ್ಗದಲ್ಲೂ ಯಾರು ಕಾಣ್ತಾ ಇಲ್ಲ, ಬಾರಪ್ಪ ಅಂತೇಳಿ ಯಾರು ಅಪ್ಕೊಳ್ತಿಲ್ಲ. ಕುರುಬ ಸಮುದಾಯದ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಒಂಬತ್ತು ಪರ್ಸೆಂಟ್ ಇರುವಂತಹ ಇಡೀ ಕರ್ನಾಟಕದ ಒಟ್ಟು ಜನಸಂಖ್ಯೆಯಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಜಾತಿಗಳಿರುವಂತಹ ಜನಸಂಖ್ಯೆಯಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ಆಗಿ ಒಂಬತ್ತು ಪರ್ಸೆಂಟ್ ಇರುವಂತಹ ಕುರುಬ ಸಮುದಾಯದಲ್ಲಿರುವಂತಹ ಬೆರಳೆಣಿಕೆಯಷ್ಟು ರಾಜಕಾರಣಿಗಳು, ರಾಜ್ಯ ಮಟ್ಟದ ಬೆರಳೆಣಿಕೆಯಷ್ಟು ರಾಜಕಾರಣಿಗಳು, ಜೊತೆಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ವಿನಯ್ ಕುಮಾರ್ ಅವರನ್ನ ಲೋಕಸಭಾ ಚುನಾವಣಾ ಟೈಮ್ನಲ್ಲಿ ಬಳಸ್ಕೊಳ್ಬೇಕಾಗಿತ್ತು, ಮಾತನಾಡ್ಲೇಬೇಕಾಗಿತ್ತು. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಕಮ್ಯುನಿಕೇಶನ್ ಗ್ಯಾಪ್ ಆಯ್ತು. ಇವತ್ತು ಆಗ್ತಾ ಇರುವಂತಹ ಪೋಸ್ಟ್ ಗಳನ್ನ ನೋಡಿದಾಗ ಜಿ ಬಿ ವಿನಯ್ ಕುಮಾರ್ ಅವ್ರನ್ನ ದಾವಣಗೆರೆ ದಕ್ಷಿಣದಿಂದ ಅಭ್ಯರ್ಥಿಯನ್ನಾಗಿ, ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಿ ಅಂತೇಳಿ ಯುವಕರು ಪೋಸ್ಟ್ ಗಳನ್ನ ಹಾಕೊಂಡು ಶೇರ್ ಮಾಡ್ತಾರೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಂತಂದ್ರೆ, ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಜಿ ಬಿ ವಿನಯ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಪಕ್ಷದವರು ಟಿಕೆಟ್ ಕೊಟ್ರೆ ನೂರಕ್ಕೆ ನೂರು ಪರ್ಸೆಂಟ್ ವಿನಯ್ ಕುಮಾರ್ ಅವರು ಎಂ ಎಲ್ ಎ ಆಗ್ತಾರೆ. ಒಂದು ಅಹಿಂದ ವರ್ಗಗಳಿಗೆ ಒಬ್ಬ ಭರವಸೆಯ ನಾಯಕ ಆಗ್ತಾರೆ. ಸಿದ್ದರಾಮಯ್ಯನವರ ನಂತರ ಯಾರು ಜನರನ್ನ ಆಕರ್ಷಣೆ ಮಾಡುವಂತವರು, ಯುವಕರನ್ನ ತಲುಪುವಂತಹ ನಾಯಕ ಯಾರು ಎಂಬ ಪ್ರಶ್ನೆಗೆ ನಮ್ಮ ಕಣ್ಣು ಮುಂದೆ ನಿಲ್ಲುವಂತಹ ಏಕೈಕ ನಾಯಕ ಅದು ಜಿ ಬಿ ವಿನಯ್ ಕುಮಾರ್. ಅದು ಕುರುಬ ಸಮುದಾಯದಲ್ಲಿ ಆಗಿರ್ಬೋದು, ಅಹಿಂದ ವರ್ಗದಲ್ಲೂ ಸಹ ಏನು ಆ ಹಿರಿಯ ರಾಜಕಾರಣಿಗಳು ಯಾರಿದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ, ಜಮೀರ್ ಅಹಮದ್ ಖಾನ್ ಇದ್ದಾರೆ, ಮತ್ತಷ್ಟು ಜನ ಇದ್ದಾರೆ. ಅವರ ಜೊತೆಗೆ ಯುವ ನಾಯಕರಾಗಿ ವಿನಯ್ ಕುಮಾರ್ ಕಾಣ್ತಾರೆ. ಇದನ್ನ ಬಳಸ್ಕೊಳ್ಬೇಕು. ನಾವು ಅಹಿಂದ ವರ್ಗವನ್ನ ಬೆಳೆಸ್ತೇವೆ, ನಾವು ಕುರುಬ ಸಮುದಾಯವನ್ನ ಬೆಳೆಸ್ತೇವೆ, ಕುರುಬ ಸಮುದಾಯವನ್ನ ಬೆಳೆಸ್ತೀವಿ ಅಂತ ಯಾರು ಹೇಳೋದೇ ಇಲ್ಲ ಬಿಡ್ರಿ. ಕುರುಬ ಸಮುದಾಯವನ್ನ ಎಲ್ಲರೂ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದಾರೆ ಹೊರತು ಕುರುಬ ಸಮುದಾಯದ ನಾಯಕರನ್ನ ಯಾರೂ ಬೆಳೆಸೋದಿಲ್ಲ, ಯಾರು ಟಿಕೆಟ್ ಕೊಡ್ಸಲ್ಲ, ಅವ್ರನ್ನ ಬೆಳೆಸೋದು ಇಲ್ಲ. ಅಹಿಂದ ವರ್ಗದಲ್ಲಿ ನಾವು ಅಹಿಂದ ವರ್ಗ, ಅಹಿಂದ ವರ್ಗ, ಅಹಿಂದ ವರ್ಗ ಎಂಬತ್ ಪರ್ಸೆಂಟ್ ಇದ್ದೀವಿ, ಎಂಬತ್ ಪರ್ಸೆಂಟ್ ಇದ್ದೀವಿ ಅಂತ ಹೇಳ್ಕೊಳ್ತಾರಲ್ಲ, ಆ ಎಂಬತ್ ಪರ್ಸೆಂಟ್ ಇರುವಂತಹ ಅಹಿಂದ ವರ್ಗಕ್ಕೆ ರಾಜಕೀಯ ಕ್ಷೇತ್ರದಲ್ಲಿ ಮುನ್ನಡೆಸುವಂತವರು ಯಾರು ಎಂಬ ಪ್ರಶ್ನೆಗೆ ನಮ್ಮಲ್ಲಿ ಉತ್ತರ ಇಲ್ಲ ರೀ, ನಮ್ಮಲ್ಲಿ ಉತ್ತರ ಇಲ್ಲ. ಬಂದೇ ಬಿಡ್ತು. ಎರಡು ವರ್ಷ ಇದೆ ಮತ್ತೆ ಚುನಾವಣೆ, ಎರಡು ವರ್ಷ ಇದೆ ಮತ್ತೆ ಚುನಾವಣೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಬಿಡುಗಡೆ ಆಗ್ತಾ ಇದೆ. ಜನವರಿ ಅಥವಾ ಫೆಬ್ರವರಿಯಲ್ಲಿ ಬಿಡುಗಡೆ ಆಗ್ತಾ ಇದೆ. ಈ ಬಿಡುಗಡೆ ಆದ ನಂತರವೂ ಆದ್ರೂ ಈ ಸಮುದಾಯಗಳಿಗೆ ಒಬ್ಬ ನಾಯಕ ಬೇಕಲ್ವಾ? ಆ ನಾಯಕ ಯಾರು ಎಂಬ ಪ್ರಶ್ನೆಗೆ ಕಣ್ಣು ಮುಂದೆ ಇರುವಂತಹ ಬೆಣ್ಣೆಯನ್ನ ಕೈಯಲ್ಲಿ ಇಟ್ಕೊಂಡು ತುಪ್ಪು ಕುಡ್ಕಾಡಿದ್ರು ಅನ್ನೋ ರೀತಿಯಲ್ಲಿ ಈಗಲೂ ನೀವು ಆ ಯುವಕರನ್ನ ನೀವು ಬೆಳೆಸ್ಲಿಲ್ಲ ಅಂತಂದ್ರೆ ಮತ್ಯಾವಾಗ ಬೆಳೆಸ್ತೀರಿ? ಮತ್ಯಾವಾಗ ಬೆಳೆಸ್ತೀರಿ? ಒಂದು, ನೀವು ಬೇರೆಯವರನ್ನ ಬೆಳೆಸೋದಿಕ್ಕೆ ಮನಸ್ಥಿತಿಯನ್ನ ಬದಲಾವಣೆ ಮಾಡ್ಕೊಳ್ಬೇಕು. ನಾವೇ ಇರ್ತೀವಿ, ನಾವೇ ಇರ್ತೀವಿ, ನಾವೇ ಇರ್ತೀವಿ ಅಂದ್ರೆ ರಾಜಕೀಯದಲ್ಲಿ ಯಾವುದೂ ಶಾಶ್ವತ ಅಲ್ಲ, ಯಾವುದೂ ಶಾಶ್ವತ ಅಲ್ಲ. ನಾವು ನೇರವಾಗಿ ಹೇಳ್ತಾ ಇದೀವಿ. ಯಾಕಂದ್ರೆ ಜಿ ಬಿ ವಿನಯ್ ಕುಮಾರ್ ಅವರನ್ನ ಹತ್ತಿರದಿಂದ ಬಲ್ಲವನಾಗಿ ನಾ ಹೇಳ್ತಾ ಇದ್ದೇನೆ. ಆ ಯು ವ್ಯಕ್ತಿಯಲ್ಲಿ ಆ ವ್ಯಕ್ತಿಯಲ್ಲಿ ಒಂದು ಛಲ ಇದೆ, ಒಂದು ಗುರಿ ಇದೆ. ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಬೇರೆ ಯಾರಾದ್ರೂ ಆಗಿದ್ದಿದ್ರೆ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಏನ್ ಲೋಕಸಭಾ ಚುನಾವಣೆ ರಿಸಲ್ಟ್ ಬಂದ ನಂತರ ಅಥವಾ ಟಿಕೆಟ್ ತಪ್ಪಿದ ತಪ್ಪದ ಇದ್ದಂಗೆ ಕಣದಿಂದ ನಿವೃತ್ತಿಯಾಗಿ ಹೊರಟೋಗ್ಬಿಡ್ತಾ ಇದ್ರು.
ನಾನು ಇಷ್ಟೆಲ್ಲ ಹಣ ಖರ್ಚು ಮಾಡಿದ್ದೀನಿ, ಇಷ್ಟೆಲ್ಲ ಓಡಾಟ ಮಾಡಿದ್ದೀನಿ, ನನ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ಹೊಟ್ಟೋಗ್ಬಿಡ್ತಾ ಇದ್ರು. ಆದ್ರೆ ಆ ವ್ಯಕ್ತಿ ಕಾಂಗ್ರೆಸ್ ಇಂದ ಟಿಕೆಟ್ ಸಿಕ್ಕಿಲ್ಲ, ಮುಖ್ಯಮಂತ್ರಿಗಳು ಬಂದು ವಿನಯ್ ಕುಮಾರ್ಗೆ ಓಟ್ ಹಾಕ್ಬೇಡಿ ಅಂತ ಹೇಳಿದ್ರು ಸಹ, ನಾಲ್ಕನೇ ಸಭೆ ಮಾಡಿದ್ರು ಸಹ ಗಟ್ಟಿಯಾಗಿ ನಿಂತು ಗಟ್ಟಿಯಾಗಿ ನಿಂತು ನಲವತ್ತೆರಡು ಸಾವಿರದ ಒಂಬೈನೂರ ಎರಡು ಮತಗಳನ್ನ ಇವ್ರು ಗಳಿಸ್ತಾರೆ ಅಂತಂದ್ರೆ, ಅದಾದ ನಂತರ ನಿರಂತರವಾಗಿ ಇವತ್ತಿಗೂ ಸಹ ಯಾವುದೇ ಆಯಾಸ ಪಡದೆ, ಯಾವುದೇ ಬೇಸರ ಪಟ್ಕೊಳ್ದೆ ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಂತಹ ಒಬ್ಬ ಯುವಕ ರಾಜಕಾರಣಿಯನ್ನ ಬೆಳೆಸುವಂತಹ ಏನು ವಿವೇಚನೆ ನಮ್ಮ ಅಹಿಂದ ವರ್ಗಗಳಿಗೆ ಇಲ್ವಲ್ಲ. ಒಂದ್ ವೇಳೆ ವಿನಯ್ ಕುಮಾರ್ ಏನಾದ್ರೂ ಬೇರೆ ಮೇಲ್ವರ್ಗದ ಸಮಾಜಗಳಲ್ಲಿ ಏನಾದ್ರೂ ಹುಟ್ಟಿದಿದ್ರೆ ಬಹುಶಃ ಇವತ್ತು ಅವರು ಅಗ್ರಗಣ್ಯ ನಾಯಕರನ್ನಾಗಿ ಮಾಡ್ಬಿಡ್ತಾ ಇದ್ರು, ಅಗ್ರಗಣ್ಯ ನಾಯಕರಾಗಿ ಮಾಡ್ತಿದ್ರು. ಆದ್ರೆ ಮಾಡ್ತಾ ಇಲ್ವಲ್ಲ. ಮಾಡ್ಬೇಕಾಗಿರೋದು ಯಾರು? ಈ ರಾಜಕೀಯದಲ್ಲಿ ಒಬ್ಬ ಮೇಲೆ ಬರ್ತಾನೆ ಅಂತಂದ್ರೆ ಅವನ ಕೈ ಹಿಡಿದು ಮೇಲೆತ್ತುವಂತಹ ಮನಸ್ಥಿತಿಗಳು ಬದಲಾವಣೆ ಆಗ್ಬೇಕೆ ಹೊರತು ಅವನು ಬರ್ತಾ ಇದ್ದಾನೆ ಅವನನ್ನು ತುಳಿಬೇಕು, ಅವನೇನೋ ಮಾಡ್ತಾ ಇದ್ದಾನೆ ಅವ್ನು ನಮ್ಗಿಂತ ಓವರ್ಟೇಕ್ ಮಾಡ್ಬಿಡ್ತಾನೆ, ಈ ಮನಸ್ಥಿತಿಗಳು ಬದಲಾವಣೆ ಆದಾಗ ಮಾತ್ರ. ಈಗ ಎರಡು ಮೂರು ದಿವಸಗಳಿಂದ ಆ ಪೋಸ್ಟ್ ಒಂದು ಹರಿದಾಡ್ತಾ ಇದೆ, ಅವಕಾಶ ಇದೆ. ಈಗಲೂ ಸಹ ಶಾಮನೂರು ಕುಟುಂಬದವರು ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಮನೂರು ಕುಟುಂಬದವರು ಈಗಾಗಲೇ ವಿನಯ್ ಕುಮಾರ್ ಅವರು ಯಾವುದೇ ಈಗ ಭಾರತೀಯ ಜನತಾ ಪಕ್ಷದವರು ಪಕ್ಷ ಸೇರ್ಪಡೆ ಆಗಿ ಅಂತೇಳಿ ಆಹ್ವಾನ ಕೊಡ್ತಾ ಇದ್ದಾರೆ, ಜೆಡಿಎಸ್ ನವರು ಆಹ್ವಾನ ಕೊಡ್ತಾ ಇದ್ದಾರೆ, ಆಮೇಲೆ ಏನು ಉತ್ತರ ಭಾರತದ ಬಹಳಷ್ಟು ರಾಜಕೀಯ ಪಕ್ಷಗಳು ಇವರಿಗೆ ಆಹ್ವಾನ ಕೊಡ್ತಾ ಇದ್ದಾರೆ, ನಮ್ಮ ಪಕ್ಷವನ್ನ ಕರ್ನಾಟಕದಲ್ಲಿ ಮುನ್ನಡೆಸಿ ಅಂತೇಳಿ ಕೊಡ್ತಾ ಇದ್ದಾರೆ. ಇನ್ನ ಆಂಧ್ರ ಪ್ರದೇಶದ ಯಾರು ಯಾರು ಜನಸೇನಾ ಪಕ್ಷದವರು ಎಲ್ಲರೂ ಸಹ ಇವರಿಗೊಂದು ಆಹ್ವಾನ ಕೊಡ್ತಾ ಇದ್ದಾರೆ. ಇವ್ರು ಯಾವುದೂ ಸಹ ಯಾವುದೇ ನಿರ್ಣಯ ಮಾಡಿಲ್ಲ. ರಾಜಕೀಯ ಪಕ್ಷಗಳಿಗೆ ಹೋಗೋದ ಅಥವಾ ತನ್ನ ಪಕ್ಷೇತರವಾಗಿ ಮಾಡುವಂತದ ಈ ಮನಸ್ಥಿತಿನಲ್ಲಿ ವಿನಯ್ ಕುಮಾರ್ ಇವತ್ತಿಗೂ ಇದ್ದಾರೆ. ಕಾಂಗ್ರೆಸ್ ಪಕ್ಷದವರು ಈಗಲೂ ಸಹ ಆದಂತಹ ಕಹಿ ಘಟನೆಗಳನ್ನ ಮರೆತು ವಿನಯ್ ಕುಮಾರ್ ಅವರಿಗೆ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಟ್ರೆ ನೂರಕ್ಕೆ ನೂರು ಭಾಗ ದಕ್ಷಿಣ ದಾವಣಗೆರೆ ದಕ್ಷಿಣ ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಒಬ್ಬ ಭವಿಷ್ಯದ ಅಹಿಂದ ವರ್ಗಗಳಿಗೆ ನ್ಯಾಯ ಕೊಟ್ಟಂಗಾಗುತ್ತೆ, ಭವಿಷ್ಯದ ಯುವ ನಾಯಕನನ್ನ ಬೆಳೆಸುವಂತದಕ್ಕೆ ಒಂದು ಏನು ನಾಂದಿನೂ ಆಡುತ್ತೆ. ಈ ಕೆಲಸ ಕಾಂಗ್ರೆಸ್ ಪಕ್ಷದವ್ರು ಮಾಡ್ಬೇಕು. ಸಿದ್ದರಾಮಯ್ಯನವರು ಲೋಕಸಭಾ ಚುನಾವಣೆ ಟೈಮ್ನಲ್ಲಿ ಬಂದು ನಾಲ್ಕ್ ನಾಲ್ಕು ಸಭೆಗಳನ್ನ ಮಾಡಿ ವಿನಯ್ ಕುಮಾರ್ನ ಟಾರ್ಗೆಟ್ ಮಾಡ್ಕೊಂಡು ನೋಡಿ, ಮೂವತ್ತು ಜನಕ್ಕಿಂತ ಹೆಚ್ಚು ಜನ ಪಕ್ಷೇತರರಾಗಿದ್ರು ಸಹ ಅದರಲ್ಲಿ ಇಪ್ಪತ್ತೆಂಟನೇ ಕ್ರಮ ಸಂಖ್ಯೆ ವಿನಯ್ ಕುಮಾರನ್ನೇ ಸೋಲಿಸ್ಬೇಕು, ವಿನಯ್ ಕುಮಾರ್ಗೆ ಓಟ್ ಹಾಕ್ಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ವಿನಯ್ ಕುಮಾರ್ ಅವರ ಶಕ್ತಿ ಎಷ್ಟಿತ್ತು, ಆ ಶಕ್ತಿಯನ್ನ ಬಳಸ್ಕೊಳ್ಬೇಕು. ಮುಗೀತು, ವಿಧಾನಸಭೆ ಮುಗೀತು, ಲೋಕಸಭೆ ಮುಗೀತು, ಎಲ್ಲವೂ ಮುಗೀತಲ್ಲ. ಈಗ್ಲಾದ್ರೂ ಒಂದು ಅವಕಾಶ ಕೊಡ್ಬೇಕು. ಈ ಅವಕಾಶ ಕೊಟ್ಟಾಗ ಮಾತ್ರ ಯುವಕರು ಬೆಳೀತಾರೆ.
ಇದು ನಿಮ್ಮ ಏನು ಅಕ್ಷರ ಮೀಡಿಯಾ ಇವತ್ತು ನಿಮ್ಮ ಮುಂದೆ ನಾ ಹೇಳ್ತಾ ಇರುವಂತಹ ವಿಚಾರವೇ ಅಷ್ಟೇ. ಇವತ್ತು ಏನ್ ಎಂಬತ್ತು ಪರ್ಸೆಂಟ್ ಇರುವಂತಹ ಈ ಅಹಿಂದ ವರ್ಗಗಳಿಗೆ ಪ್ರಬಲವಾದಂತಹ ನಾಯಕರಿಲ್ಲ. ನಿವೃತ್ತಿ ಅಂಚಿನಲ್ಲಿರುವಂತಹ ಸಿದ್ದರಾಮಯ್ಯನವರಿಗೆ ಅವರ ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರ ಇಲ್ಲ. ಆ ಪ್ರಶ್ನೆಗೆ ಉತ್ತರ ಇರುವಂತಹ ಏಕೈಕ ನಾಯಕ ಸಮಾಜದಲ್ಲಾಗಿರ್ಬೋದು, ಅಹಿಂದದಲ್ಲಾಗಿರ್ಬೋದು, ಒಬ್ಬರು ಜಿ ಬಿ ವಿನಯ್ ಕುಮಾರ್. ಈಗ ಒಂದು ಅವಕಾಶ ಇದೆ. ಈ ಅವಕಾಶವನ್ನ ಕೊಟ್ರೆ ಖಂಡಿತವಾಗ್ಲೂ ಈ ವಿನಯ್ ಕುಮಾರ್ ಭವಿಷ್ಯದ ಒಬ್ಬ ನಾಯಕರಾಗಿ ಹೊರಹೊಮ್ಮುತ್ತಾರೆ.